ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯ ಮತ್ತು ಕುಸುಮ ಅವರು ಇಬ್ಬರು ಕೂಡ ಚಿನ್ನದ ಚೀಟಿಯನ್ನು ಎತ್ತೋಕೆ ಅಂತ ಹೊರಗಡೆ ಬಂದಿದ್ದಾರೆ. ಅದರ ನಡುವೆ ಇಲ್ಲಿ ಆದಿ ಕಾಮತ್ ಮತ್ತು ಭಾಗ್ಯ ಕುಸುಮ ಅವರ ಭೇಟಿ ಆಗ್ತದೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆದಿ ಕಾಮತ್ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಕಿಶ್ವಿನ್ ಮದುವೆ ನಿಲ್ಲಬೇಕು ಅಂತ ಅಪ್ಪನ ಹತ್ರ ಹೇಳ್ತಾರೆ. ಬಟ್ ಅಪ್ಪ ಮಾತ್ರ ಇಲ್ಲ, ಯಾವುದೇ ಕಾರಣಕ್ಕೂ ಮದುವೆ ನಿಲ್ಸೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಕನಕ ಪ್ಲಾನ್ ಉಲ್ಟಾ ಹೊಡಿತದೆ. ಹಾಗಂದ ಮಾತ್ರಕ್ಕೆ ಆದಿ ಕಾಮತ್ ಖಂಡಿತ ಸುಮ್ಮನಿರುವುದಿಲ್ಲ. ಇದರ ನಡುವೆ ಭಾಗ್ಯ ಕುಸುಮ ದಾರಿಲಿ ಹೋಗ್ಬೇಕಿದ್ರೆ ಆದಿ ಕಾಮತ್ಗೆ ಸಂಬಂಧಪಟ್ಟಂತಹ ಕಾರ್ ಡ್ರೈವರ್ ತನ್ನ ಗಾಡಿಯಿಂದ ಭಾಗ್ಯ ಗಾಡಿಯನ್ನ ಸ್ಕ್ರಾಚ್ ಮಾಡಿಬಿಡ್ತಾರೆ. ಅದೇ ಕಾರಣಕ್ಕೋಸ್ಕರ ಭಾಗ್ಯ ಕುಸುಮ ಗಾಡಿಯನ್ನ ಫಾಲೋ ಮಾಡ್ತಾರೆ. ಗಾಡಿ ನಂಬರನ್ನು ಕೂಡ ನೋಟ್ ಡೌನ್ ಮಾಡ್ಕೋತಾರೆ. ಇದರ ನಡುವೆ ಇಲ್ಲಿ ಎಸ್ಕೇಪ್ ಆಗಿ ಬಂದಂತಹ ಡ್ರೈವರ್ ಆದಿ ಕಾಮತ್ ಯಾಕೆ ಸ್ಕ್ರಾಚ್ ಆಗಿದೆ ಅಂತ ಕೇಳಿದಾಗ, ನಾನೆಲ್ಲ ಸರ್ ಮಾಡಿದ್ದು, ಯಾವುದೋ ಒಂದು ಹೆಣ್ಮಗಳು ಕಾರು ಓಡಿಸ್ಬೇಕಾದ್ರೆ ನನ್ನ ಗಾಡಿಗೆ ಸ್ಕ್ರ್ಯಾಚ್ ಮಾಡಿಬಿಟ್ಲು, ನಿಲ್ಲಿಸ್ದೇನೂ ಕೂಡ ಹೋಗ್ಬಿಟ್ಲು, ಎಷ್ಟು ಹಮ್ ಇರಬೇಕು, ಹಾಗೆ ಹೀಗೆ ಅಂತ ತಾನು ಮಾಡಿದ ತಪ್ಪನ್ನು ಎಲ್ಲವನ್ನ ಕೂಡ ಭಾಗ್ಯ ಮೇಲೆ ಹಾಕ್ತಾರೆ. ಸರಿ ಆಯಿತು ಬಿಡಿ, ನಿಮ್ದೇನೂ ಕೂಡ ತಪ್ಪಿಲ್ವಲ್ಲ ಅಂತ ಹೇಳ್ತಾರೆ. ನಂತರ ಆತ ಕಡೆ ಭಾಗ್ಯ ಮತ್ತು ಕುಸುಮ ಇಬ್ಬರು ಕೂಡ ಎಷ್ಟು ಕೊಬ್ಬಿರಬೇಕು, ಎಲ್ಲ ಮಾಡೋದು ಮಾಡಿ ಹೇಗೆ ಹೋಗ್ಬಿಟ್ಟ ನೋಡು, ಅವ್ನ ಗಾಡಿ ನಂಬರ್ ನೋಟ್ ಮಾಡ್ಕೊಂಡಿದ್ದವಲ್ವ, ಅವನಂತೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು ಅಂತ ಮಾತನಾಡ್ಕೋತಿದ್ದಾರೆ. ಅದರ ನಡುವೆ ಇಲ್ಲಿ ಭಾಗ್ಯ ಅವರ ಗಾಡಿನ ನೋಡಿ ತುಂಬ ಎಮೋಷನ್ ಮಾಡ್ಕೋತಾರೆ, ಎಮೋಷ್ನಲ್ ಆಗ್ತಾರೆ. ಇದರ ನಡುವೆ ಕುಸುಮ ಅವರು ಬೇಜಾರು ಮಾಡ್ಕೋಬೇಡ ಭಾಗ್ಯ ಅಂತ ಕೂಡ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅದೇ ಕೆಂಪು ಕಾರು ಬರ್ತದೆ. ಇದೇ ಅಲ್ವಾ ಕಾರು ಅಂತ ಹೇಳಿ ನಂಬರ್ ಕೂಡ ನೋಡ್ಕೋತಾರೆ. ಫೈನಲಿ ಕಾರ್ ನಿಲ್ಸದೆ ಜಟಾಪಟಿ ಇಳ್ದೇ ಬಿಡ್ತಾರೆ. ಈ ಕಡೆ ಆದಿಕಾಮತ್ಗೆ ಏನಾಯ್ತು ಅಂತ ಗೊತ್ತಿಲ್ಲ, ಬಟ್ ಇದೇ ಗಾಡಿ ಇದೇ ಡ್ರೈವರ್ ಮಾಡಿರೋದು ಅಂತ ಅನ್ಕೊಂಡು ಕುಸುಮ ಮತ್ತೆ ಭಾಗ್ಯ ಆದಿ ಕಾಮತ್ ವಿರುದ್ಧ ರೊಚ್ಚಿಗೇಳ್ತಿದ್ದಾರೆ. ಈ ಕಡೆ ಆದಿ ಕಾಮತ್ ಇವರೇ ತಪ್ಪು ಮಾಡಿ ನನ್ನ ಮೇಲೆ ರೇಗ್ತಿದಾರಲ್ಲ ಅಂತ ಅವರು ಕೂಡ ಭಾಗ್ಯ ಮತ್ತೆ ಕುಸುಮ ಬಗ್ಗೆ ತಪ್ಪು ತಿಳ್ಕೊತಿದ್ದಾರೆ. ಫೈನಲಿ ಇಬ್ಬರ ಭೇಟಿ ಒಂದು ಕೆಟ್ಟ ಗಳಿಗೆಯಲ್ಲಿ ಆಯಿತು, ಕೆಟ್ಟದಾಗ ಆಯಿತು ಅಂತಾನೆ ಹೇಳ್ಬೋದು. ಮೊದಲೇ ಕನಿಕಾ ಹೇಳಿರೋದಕ್ಕೂ ಈ ಕಡೆ ಭಾಗ್ಯ ಕುಸುಮ ಮನೆ ಹುಡುಗಿನೇ ಕಿಶ್ವಿನ್ ಮದುವೆ ಆಗ್ತಿದ್ದಾನೆ ಅನ್ನೋ ವಿಷಯ ಕಾಮತ್ ಅಂದರೆ ಆದಿ ಕಾಮತ್ಗೆ ಗೊತ್ತಾದರೆ ಖಂಡಿತವಾಗ್ಲೂ ಕೂಡ ಈ ಮದುವೆನ ನಿಲ್ಲಿಸುವುದಂತೂ ಶತಸಿದ್ಧ. ಹಾಗಿದ್ರೆ ಏನಾಗ್ಬೋದು ಮುಂದೆ ಮುಂದಿನ ವಿಷಯವನ್ನು ನೋಡಿ.